ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಶ್ರೀ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘ, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಮಂಡ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನಡೆದ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದ ಕಾರ್ಯಕ್ರಮವು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷರಾದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು.
ಆರೋಗ್ಯ ಮನೆ ಮನೆಗೆ ಹೋಗ್ತಾ ಇದೆ. ಸೊ ಇದರ ಒಂದು ಪ್ರಯೋಜನವನ್ನು ನಮ್ಮ ಸಾರ್ವಜನಿಕರು ತಗೊಳ್ಬೇಕು. ಜೊತೆಗೆ ಸಾಕಷ್ಟು ಉಚಿತ ಔಷಧೋಪಚಾರಗಳನ್ನು ಕೂಡ ಮಾಡ್ತಿದ್ದಾರೆ. ನಾವು ಕ ವಿಶ್ವಕ್ಕೆ ಬರೀ ಯೋಗದಲ್ಲಿ ಮಾತ್ರ ಗುರುವಾಗಿಲ್ಲ, ಭಾರತ ವಿಶ್ವಕ್ಕೆ ಆರೋಗ್ಯದ ಒಂದು ಜಾಗೃತಿಯಲ್ಲೂ ಕೂಡ ವಿಶ್ವಕ್ಕೆ ಗುರುವಾಗಿದೆ. ನಿಮ್ಗೆ ಗೊತ್ತಿರ್ಬೋದು, ಒಬಾಮಾರವರ ಒಬ್ಬರು ಪರ್ಸ್ನಲ್ ಡಾಕ್ಟ್ರು ಇಲ್ಲಿ ಯಾವುದೋ ಒಂದು ಕಾನ್ಫರೆನ್ಸಿಗೆ ಬಂದಾಗ ಬೆಂಗಳೂರಿಗೆ ಅವ್ರಿಗೆ ಎದೆ ನೋವು ಕಾಣಿಸ್ಕೊಂಡಾಗ ಅವರು ಇಮಿಡಿಯೇಟಾಗಿ ಜಯದೇವ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಿ ಎನ್ ಮಂಜುನಾಥ್ ಅವರೇ ಬಂದು ಅವ್ರನ್ನ ರಿಸೀವ್ ಮಾಡಿಕೊಂಡು ಅವ್ರಿಗೆ ಏನೇನು ಬೇಕೋ ಅದನ್ನು ಕೆಲವು ನಿಮಿಷಗಳಲ್ಲಿ ಎಲ್ಲ ಟೆಸ್ಟ್ಗಳನ್ನು ಮಾಡಿ ಅವ್ರಿಗಿದ್ದಂತಹ ತೊಂದರೆ ಏನು ಅಂತ ಹೇಳಿ ಅವ್ರಿಗೆ ಅದಕ್ಕೆ ಪರಿಹಾರ ಕೊಡ್ತಾರೆ. ಆಗ ಒಬಾಮರವರೇ ಫೋನ್ ಮಾಡಿ ಸಿ ಎನ್ ಮಂಜುನಾಥ್ ಅವ್ರಿಗೆ thanks ಹೇಳ್ತಾರೆ. ನಮ್ಮ ದೇಶದಲ್ಲಿ ಇದು ಸಾಧ್ಯ ಇರಲಿಲ್ಲ, ಇಷ್ಟು ಸುಲಭವಾಗಿ ಒಬ್ಬರು ಎಕ್ಸ್ಪರ್ಟನ್ನು ಭೇಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ ನಮ್ಮಲ್ಲಿ, ನಾವು ಈ ಥರ ಒಂದು ಪರಿಸರವನ್ನು ನಿರ್ಮಾಣ ಮಾಡಬೇಕು ಆರೋಗ್ಯಕ್ಕೆ ಅಂತ ಹೇಳ್ತಾರೆ.
ಕಾರ್ಯಕ್ರಮವನ್ನು ಶಾಸಕ ಗಣಿತ ರವಿಕುಮಾರ್ ಗೌಡ ಉದ್ಘಾಟಿಸಿದರು.
ಜನೋಪಯೋಗಿ, ಭಾಳ ಯುದ್ಧ ಪೀಡಿತ ದೇಶಗಳಲ್ಲೆಲ್ಲ ಆರೋಗ್ಯ ಕೊಡೋದು, ಸೈನಿಕರನ್ನ ಚಿಕಿತ್ಸೆ ಕೊಡೋದು, ಯುದ್ಧ ಪೀಡಿತ ದೇಶಗಳಲ್ಲಿ ನಾಗರಿಕರನ್ನ ಸಂತೈಸುವಂಥ ಒಳ್ಳೊಳ್ಳೆ ಕೆಲಸಗಳನ್ನು ದೇಶ ವಿದೇಶಗಳಲ್ಲಿ ಮಾಡ್ತಾ ಇರ್ತಾರೆ. ಇವತ್ತು ನಮ್ಮ ಮಂಡ್ಯದಲ್ಲೂ ಮಾಡ್ತಾ ಇರೋದು ಭಾಳ ಸಂತೋಷದ ವಿಚಾರ. ಅದೇ ರೀತಿ ಬಸವೇಶ್ವರ ಜಗದ್ಗುರು ಬಸವೇಶ್ವರ ಪತ್ತಿನ ಸಹಕಾರ ಸಂಘದವರು ಇದಕ್ಕೆ ಬೆಂಬಲ ಕೊಟ್ಟಿರೋದಕ್ಕೂ ಖುಷಿ ಆಗ್ತದೆ. ಈ ಹಿಂದೆ ವೀರಶೈವ ಮಹಾಸಭಾ ಸಮ್ಮೇಳನದಲ್ಲಿ ನಾನು ಒಂದು ಕೋಟಿ ರೂಪಾಯಿಯನ್ನ ಬಸವ ಭವನಕ್ಕೆ ಘೋಷಣೆ ಮಾಡಿದೆ. ಈಗ ಐವತ್ತು ಲಕ್ಷ ರೂಪಾಯಿನ ಮೊದಲ ಕಂತನ ಬಿಡುಗಡೆ ಮಾಡಿದ್ದೀನಿ.
ಈ ಸಂದರ್ಭದಲ್ಲಿ ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್, ನಗರಸಭಾ ಮಾಜಿ ಅಧ್ಯಕ್ಷರಾದ ಬಿ ಸಿದ್ದರಾಜು, ಕಾರ್ಯದರ್ಶಿ ಡಾಕ್ಟರ್ ಗೋಪಾಲಕೃಷ್ಣ ಗುಪ್ತಾ, ಶ್ರೀ ಜಗದ್ಗುರು ಬಸವೇಶ್ವರ ಸಹಕಾರ ಸಂಘದ ಅಧ್ಯಕ್ಷರಾದ ಕೆಎಸ್ ಷಡಕ್ಷರಿ, ಅಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಕೆಟಿ ಹನುಮಂತು, ಪರಿಸರ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯ ಅಧ್ಯಕ್ಷರಾದ Mangala M, Yogish M S Shivaprakash, doctor S Hema, doctor M D Chandregowda, doctor Ravindra B Gowda, doctor S Harish, doctor M S Yogendra Kumar, doctor M S Sonali Uchil, doctor Tejas Jaishankar, doctor Shashikumar, doctor K Yashwant, Mamata ಇನ್ನಿತರರಿದ್ದರು.